ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಚೌಡೇಶ್ವರಿನ ಕರ್ಕೊಬಂದು ಮೂರನೇ ದಿನ, ಹಾಗೆ ಇವತ್ತೇ ಕಡೆ ದಿನ ಕೂಡ. ಇವತ್ತು ತಾಯಿನ ತನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಿಡೋವಂಥ ದಿನ. ಇದನ್ನು ಒಂದು ಹೆಣ್ಮಗಳನ್ನ ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸ್ಕೊಟ್ಟಂಗೆ ಆಗುತ್ತೆ, ಆ ರೀತಿ ಫೀಲಿಂಗ್ ಬರುತ್ತೆ. ನಿಮಗೆ ಏನಕ್ಕೆ ಮಾತು ಹೇಳಿದೆ ಅಂತ ಮುಂದೆ ಮುಂದೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಕಾಣ್ತಿರೋದು ಪ್ರಭತ್ತೆ ಅಂತ. ನಾನು ಈ ಊರಿಗೆ ಮದುವೆ ಆಗಲಿಕ್ಕೆ ಅವರೇ ಕಾರಣ. ಯಾಕೆಂದರೆ ರಘುನ ನೋಡಿದ್ದು ಅವರೇ. ಅವ್ರ ಪಕ್ಕದಲ್ಲಿರೋದು ಲಕ್ಷ್ಮಿ ಅಂತ. ಅವರು ಚಿಕ್ಕತ್ತೆ ಮಗಳು. ಅವಳು ಕೂಡ ನನಗೆ ತುಂಬಾ ಫ್ರೆಂಡು ಈ ಊರಲ್ಲಿ. ತುಂಬ ಒಳ್ಳೆ ಹುಡುಗಿ. ಇಲ್ಲಿ ಎಲ್ಲರೂ ಕೂಡ ಕಂಕಣ ಕಟ್ಕೊಳ್ತಾ ಇದ್ದೀವಿ. ಬಂದಿರೋ ಹೆಂಗಸರೆಲ್ಲ ಕೈಗೆ ಕಂಕಣ ಕಟ್ಕೊಂಡು ಇವತ್ತು ತಾಯಿನ ಬಿಟ್ಟು ಬರೋದಕ್ಕೆ ಹೊರಡ್ತಿದ್ದೀವಿ. ಇಲ್ಲಿ ಬೆಳಗ್ಗೆ 9 ಗಂಟೆ 10 ಗಂಟೆ ಆಗಿತ್ತು ಅನಿಸುತ್ತೆ. ಆ ಟೈಮಲ್ಲಿ ಎಲ್ಲ ಹೆಂಗಸರು ಬಂದಾಯಿತು. ಈಗ ದೇವ್ರನ್ನ ಕರ್ಕೊಂಡೋಗಿ ಕೊಡುಪಿಗೆ ಬಿಟ್ಟು ಬರಬೇಕು. ನೋಡಿ, ಇಲ್ಲಿ ದೇವಸ್ಥಾನದಿಂದ ಹೊರಗಡೆ ಕರ್ಕೊಬಂದರು. ಇದು ದೇವಸ್ಥಾನ ಅಂದರೆ ಇಲ್ಲಿ ಒಂದು ರೂಮ್ ಥರ ಕಟ್ಟಿದ್ದಾರೆ. ಅಂದರೆ ಇದು ಸಾಧುರ ಸಂಘದ್ದೇನೋ ಒಂದು ರೂಮ್ ಕಟ್ಟಿದ್ದಾರೆ. ಅಲ್ಲೇ ಗಣಪತಿನ ಈ ಥರ ದೇವ್ರನ್ನ ಕರ್ಕೊಬಂದರೆ ಆ ಥರ ಏನಾದರೂ ಇದ್ದರೆ ಅಲ್ಲಿ ಕರ್ಕೊಂಬಂದು ಕೂರಿಸೋದು ಅಂತ. ಆದ್ದರಿಂದ ಅದನ್ನು ದೇವಸ್ಥಾನ ಅಂತೀನಿ. ಹಂಗಂತೇಳಿ ದೇವಸ್ಥಾನದೊಳಗಡೆ ಏನು ನಾವು ಕೂರಿಸಿಲ್ಲ. ಈ ರೀತಿ ಒಂದು ರೂಮ್ ಕಟ್ಟಿದ್ದಾರೆ, ಅಲ್ಲಿ ದೇವ್ರನ್ನ ಕೂರಿಸ್ತೀವಿ. ಇದು ಊರಿನ ಸರ್ಕಲಲ್ಲೇ ಇದೆ, ಆದ್ದರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಮಾಡಿದ್ದಾರೆ. ನೋಡಿ, ಈಗ ದೇವ್ರನ್ನ ಹೊರಗಡೆ ಕರ್ಕೊಂಬಂದಾಯಿತು. ಇವತ್ತು ದೇವ್ರಿಗೆ ಈ ರೀತಿ ಅಲಂಕಾರ ಮಾಡಿದ್ದಾರೆ. ಈ ಹೂವು ಕಟ್ಟಲಿಕ್ಕಂತೂ ಪಾಪ ಹೆಂಗಸ್ರುಗಳು 12 ಗಂಟೆವರೆಗೂ ಕುತ್ಕೊಂಡು ಎಲ್ಲ ಹೂವು ಏರಿಸ್ಕೊಂಡು ಕಟ್ಕೊಂಡು ಫುಲ್ ಭಜನೆಗಳು ಮಾಡಿಕೊಂಡು 3 ದಿನ ಅಂತೂ ಫುಲ್ ಎಂಜಾಯ್ ಮಾಡಿದ್ದಾರೆ. ಆದರೆ ನಾನು ನೈಟ್ ಹೊತ್ತು ಬರೋಕ್ಕಾಗಿಲ್ಲ. ನನಗೆ 9-10 ಗಂಟೆ ಒಳಗಡೆ ನಿದ್ದೆ ಬಂದುಬಿಡುತ್ತೆ. ಆದ್ದರಿಂದ ನಾನೇನು ಹೋಗಿಲ್ಲ. ಈಗ ಕರ್ಕೊಂಡು ದೇವ್ರನ್ನ ಹೊರಡ್ತಾ ಇದ್ದೀವಿ. ಮುಂದೆ ಏನಾಗುತ್ತೆ ಅಂತ ಹೇಳ್ತೀನಿ ನಿಮಗೆ. ಇದು ಆಲ್ಮೋಸ್ಟ್ ಅಲ್ಲಿ ಸ್ಕೂಲ್ ಹತ್ರ ಬಂದಿದ್ದೀವಿ. ನಿಮಗೆ ಈ ಸ್ಕೂಲ್ನ 2-3 ಸರ್ತಿ ತೋರಿಸ್ತೀನಿ ನೋಡಿ. ನಾವಿಲ್ಲಿ ಸ್ಟಾರ್ಟಿಂಗ್ ಕರ್ಕೊಬಂದ್ವಲ್ಲ, ಅಂದರೆ ಊರ ಆಚೆಯಿಂದ ದೇವ್ರನ್ನ ಇಳಿಸ್ಕೊಂಡು ಅಲ್ಲಿಂದ ಮೆರವಣಿಗೆ ಕರ್ಕೊಂಬಂದಿರ್ತೀವಿ. ಅದೇ ರೀತಿ ಈಗ ಅಲ್ಲಿವರೆಗೂ ಕರ್ಕೊಂಡೋಗಿ ಅಲ್ಲಿಂದ ಟ್ರಾಕ್ಟ್ರಿಗೆ ಹತ್ಕೊಂಡು ಕರ್ಕೊಂಡು ಹೋಗಬೇಕು. ಆದ ಕಾರಣ ಬೆಳಗ್ಗೆ ಬೇಗನೆ ಎಲ್ಲರೂ ರೆಡಿಯಾಗಿ ಈ ರೀತಿ ಕರ್ಕೊಂಡು ಹೊರಡ್ತಾ ಇದ್ದೀವಿ. ತಾಯಿ ಬೇಗನೆ ಹೊರಟ್ಬಿಡ್ತಿದ್ದಾಳೆ ಅಂತ ಎಲ್ಲರೂ ಖುಷಿಯಾಗಿ ಹೊರಡ್ತಾ ಇದ್ವಿ. ಆದರೆ ತಾಯಿಗೆ ಯಾರ್ಯಾರು ನೋಡಬೇಕೋ ಅವ್ರನ್ನೆಲ್ಲ ನೋಡದೆ ಹೋಗೋದಕ್ಕೆ ಚಾನ್ಸೇ ಇಲ್ಲ. ಅದಕ್ಕೆ ಹೇಳಿದ್ದು ನಾನು, ಹೆಣ್ಮಗಳನ್ನ ತವ್ರ ಮನೆಯಿಂದ ಕಳಿಸ್ಕೊಟ್ಟಂಗಾಗುತ್ತೆ ಅಂತ. ಒಂದು ಹೆಣ್ಮಗುನೂ ಅಷ್ಟೇ ಅಲ್ವಾ, ಅವ್ರ ಮನೆ ಹತ್ರ ಇರೋ ಅಕ್ಕ ತಂಗೀರು ಯಾರಾದರೂ ಇದ್ದರೆ ಅವ್ರನ್ನೆಲ್ಲ ನೋಡದೆ ಹೋಗೋದೇ ಇಲ್ಲ. ಅದೇ ರೀತಿ ಈ ತಾಯಿನೂ ಕೂಡ ಊರಲ್ಲಿರೋ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬರ್ಬೇಕಿವತ್ತು. ಆದ್ದರಿಂದ ನೆನ್ನೆ ನಿಮ್ಗೆ ತೋರಿಸಿಲ್ಲ ಅಷ್ಟೇ.
ಇಲ್ಲಿ ಬಲವಂತವಾಗಿ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ. ಇಲ್ಲಿ ಅಲ್ಲಲ್ಲಿ ಸ್ಟಾಪ್ ಆಗ್ತಾನೇ ಇದ್ಲು, ಆದ್ರೂ ಕೂಡ ಗಂಡು ಮಕ್ಕಳೆಲ್ಲ ಸೇರಿಕೊಂಡು ಫೋರ್ಸಾಗಿ ಕರ್ಕೊಂಡು ಹೋದರು. ತಾಯಿ ನೋಡೋವರೆಗೂ ನೋಡಿದ್ಲು, ಕೊನೆ ಎಂಡ್ವರೆಗೂ ಕರ್ಕೊಂಡು ಹೋದರು. ಇನ್ನೇನು ಟ್ರಾಕ್ಟರ್ ಹತ್ತಿಸ್ಬೇಕು ಅನ್ನೋ ಟೈಮ್ಗೆ ಮತ್ತೆ ಹಿಂದಕ್ಕೆ ತಿರುಗಿದ್ಲು ನೋಡಿ, ಅಲ್ಲಿಂದ ಓಡಿದ್ರು. ಇದನ್ನೆಲ್ಲ ನಂಬಾರ್ದು ಅಂತ ಅನಿಸುತ್ತೆ, ಆದರೆ ನಂಬಲೇಬೇಕು. ಯಾಕೆಂದರೆ ಇಲ್ಲಿ ದೇವ್ರನ್ನ ಹೊರ್ತಾ ಇರೋರು ಯಾವುದೇ ಕಾರಣಕ್ಕೂ ಯಾರು ಕೂಡ ದೇವಸ್ಥಾನದವ್ರು ಒಬ್ಬರೂ ಇಲ್ಲ, ಎಲ್ಲನೂ ಈ ಊರಿನ ಜನ. ಅದು ಚಿಕ್ಕ ಚಿಕ್ಕ ಹುಡುಗರೇ, ತುಂಬ ಏಜ್ ಆಗಿರೋವಂಥವ್ರು ಅಲ್ಲ, ಆದ್ದರಿಂದ ನಂಬಲೇಬೇಕು. ಇಲ್ಲಿ ನಾನು ದೇವ್ರಿಗೆ ಆರತಿ ಬೆಳಗ್ತಾ ಇದ್ದೀನಿ. ಹೋದ ವರ್ಷನೂ ಅದ್ರ ಹೋದ ವರ್ಷನೂ ಫುಲ್ಲು ನಾನೇ ಆರತಿ ಮಾಡಿದ್ದೆ. ಅದು ಈ ಮಾಡಬೇಕಾದ್ರೆ ಜ್ಞಾಪಕ ಬರ್ತಾಯಿದೆ. ನಾನು ಇಲ್ಲಿ ವಿಡಿಯೋ ಮಾಡ್ಕೋಬೇಕು ಅದಕ್ಕೋಸ್ಕರ ಈ ಸರ್ತಿ ಆರತಿಯನ್ನು ದೇವ್ರಿಗೆ ಬೆಳಗಲಿಲ್ಲ. ಈ ಸರ್ತಿ ಹೋಗ್ಬೇಕಾದ್ರೆ ಎಲ್ಲ ಲಕ್ಷ್ಮಿ ಬೆಳಗದ್ಲು, ಬರಬೇಕಾದ್ರೆ ಶೋಭಾ ಅಂತ ಅವರು ಕೂಡ ನನ್ನ ಅಕ್ಕನ ಮಗಳು, ಅವಳು ಬೆಳಗದ್ಲು. ನಾನು ಒಂದೆರಡು ಮೂರು ಸರ್ತಿ ದೇವ್ರಿಗೆ ಬೆಳಗಬೇಕು ಅಂತ ಆಸೆ ಇತ್ತು, ಆದ್ದರಿಂದ ಬೆಳಗ್ತಾಯಿದ್ದೀನಿ. ಇಲ್ಲಿ ಕಾಯಿ ಹೊಡಿತಾ ಇರೋದು ನನ್ನ ಅಕ್ಕನ ಮಗ, ಅಂದರೆ ನನಗೂ ಕೂಡ ಮಗ ಆಗಬೇಕು, ಅಂದರೆ ವಾರಗಿತ್ತಿ ಮಗ, ಅಂದರೆ ದೊಡ್ಡ ಭಾವನ ಮಗ. ನನ್ನ ಮಾವ ಇದ್ದಾರಲ್ಲ, ಅವರ ಅಣ್ಣನ ಮಗನ ಮಗ, ನನಗೂ ಕೂಡ ಮಗ ಆಗಬೇಕು. ನೋಡಿ ಎಷ್ಟು ದೊಡ್ಡ ಮಗ ಇದ್ದಾನೆ ಅಂತ. ನಮ್ಮ ಮನೆಗಳಲ್ಲಿ ವ್ಯವಸಾಯ ಅಂತ ಯಾರಾದರೂ ಮಾಡ್ತಿದ್ದಾರಂದರೆ ಅದು ಇವನೇ. ಅವನ ಹೆಸರು ಬಾಲರಾಜ್ ಅಂತ. ನೋಡಿ ಈಗ ತಾಯಿ ವಾಪಸ್ ತಿರುಗಿದ್ಲು. ಅದಕ್ಕೆ ಹೇಳಿದ್ದು, ಈ ತಾಯಿಗೆ ಏನೇ ಮಾಡಬೇಕು ಅನ್ಸಿದ್ರೆ ಅದನ್ನೆಲ್ಲ ಮಾಡಿದ್ರೇ ಈ ತಾಯಿ ಹೊರಡೋದು. ಒಂಥರ ಹೆಣ್ಮಕ್ಳು ಆಟಕ್ಕೆ ಕೂತ್ಕೊಳ್ತಾರಲ್ಲ ಆ ರೀತಿ. ಬಲವಂತವಾಗಿ ನಾನು ಕರ್ಕೊಂಡು ಹೋಗ್ತೀನಿ ಅಂದರೆ ಸಾಧ್ಯನೇ ಇಲ್ಲ. ಅದಕ್ಕೆ ಹೆಣ್ಮಕ್ಳಿಗೆ ತುಂಬಾ ಶಕ್ತಿ, ಹಾಗೆ ತುಂಬಾ ಸ್ಟ್ರಾಂಗ್ ಇರ್ತಾರೆ ಅಂತ ಹೇಳೋದು. ನೋಡಿ ಈಗ ಮತ್ತೆ ಎಂಟ್ರೆನ್ಸಿಗೆ ಬಂದ್ವಿ. ಇಲ್ಲಿ ಎರಡು ದೇವಸ್ಥಾನ ಇದೆ. ಆ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕಿತ್ತು, ಆದರೆ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಹಂಗೆ ಕರ್ಕೊಂಡು ಹೊರಟ್ಬಿಟ್ರು, ಟೈಮ್ ಆಗಿಬಿಡುತ್ತೆ ಅಂತ, ಬೇಗ ಬಂದುಬಿಡೋಣ ಅಂತ. ಆದರೆ ತಾಯಿ ಕೇಳಲೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ 10 ಗಂಟೆಗೆ ದೇವಸ್ಥಾನನ ದೇವ್ರನ್ನ ಎತ್ಕೊಂಡು ಹೊರಟ್ವಿ. ನಾವು ದೇವಸ್ಥಾನ ತಲುಪೋಕ್ಕೆ ಆಲ್ಮೋಸ್ಟ್ ಅಲ್ಲಿ 3 ಗಂಟೆ ಆಗಿ ಹೋಯಿತು. ಅದಿವರೆಗೂ ಊರಲ್ಲೇ ಇದ್ವಿ. ಏನು ಮಾಡಿದ್ವಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಇದು ಸರ್ಕಲ್ಲು. ಆ ಅರಳಿಕಟ್ಟೆ ಮುಂದೆ ಕೆಳಗಡೆನೇ ಆ ದೇವ್ರನ್ನ ಕೂರಿಸಿ ಇದು. ಮತ್ತೆ ಅಲ್ಲಿಗೆ ಹೋಗುತ್ತಾ ಅಂತ ಅಂದ್ಕೊಂಡ್ವಿ. ಅಲ್ಲ, ಇಲ್ಲಿ ಎರಡು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೊರಡ್ತಾ ಇದೆ. ನಾನ್ ಸ್ಟಾಪಾಗಿ ಓಡೋಕ್ಕೆ ಸ್ಟಾರ್ಟ್ ಮಾಡ್ತು ಅಂದರೆ ದೇವಸ್ಥಾನದ ಹತ್ರ ಹೋಗಿನೇ ಸ್ಟಾಪ್ ಮಾಡೋದು, ಆ ರೀತಿ ಓಡಿಸಿದ್ಲು. ಆ ಹುಡುಗರಿಗಂತೂ ಫುಲ್ಲು ಕೈ ಕಾಲೆಲ್ಲ ನೋವು ಬಂದುಬಿಟ್ಟಿರುತ್ತೆ, ಆ ರೀತಿ ಆಯಿತು. ನೋಡಿ ಇದು ಗಂಗಮ್ಮ ದೇವಸ್ಥಾನ ಅಂತೆ.
ನಾನು ಈ ಊರಲ್ಲಿ ಇಷ್ಟೊಂದು ದೇವಸ್ಥಾನ ಇದೆ ಅಂತ ಗೊತ್ತಾಗಿದ್ದೇನೆ ದೇವ್ರನ್ನ ಕರ್ಕೊಬಂದಮೇಲೆ. ಏಕೆಂದರೆ ದೇವರಿಂದ ಓಡಾಡಬೇಕಾದ್ರೆ ಎಲ್ಲ ದೇವಸ್ಥಾನಗಳನ್ನು ಕೂಡ ನೋಡಿದ್ದೆ. ಇದು 4ನೇ ಸರ್ತಿ ಈ ದೇವಸ್ಥಾನ ನೋಡ್ತಾ ಇರೋದು ನಾನು. ಏಕೆಂದರೆ ದೇವ್ರನ್ನ ಕರ್ಕೊಬಂದಾಗ ಮಾತ್ರನೇ ಈ ದೇವಸ್ಥಾನನ ನೋಡಿರೋದು. ಇಲ್ಲೇ ಇದ್ದರೂ ಕೂಡ ನೋಡೋಕ್ಕಾಗ್ತಾ ಇರಲಿಲ್ಲ. ಯಾಕೆಂದರೆ ಬರೋದು ಒಂದಿನ, ಹೋಗೋದು ಒಂದಿನ. ಆದ್ದರಿಂದ ಎಲ್ಲ ದೇವಸ್ಥಾನ ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ. ಇಲ್ಲಿ ತುಂಬ ಫಾಸ್ಟಾಗಿ ಓಡ್ತಾ ಇರೋದ್ರಿಂದ ಪಾಪ ಅಂಕಲ್ಗಳೆಲ್ಲ ದಾರ ತಗೊಂಡು ಕಟ್ತಾ ಇದ್ದಾರೆ ದೇವರಿಗೆ. ಏಕೆಂದರೆ ಕದಲಬಾರ್ದು ರಥ ಅಂತೇಳ್ಬಿಟ್ಟು. ನೋಡಿ, ದೇವಸ್ಥಾನ ಈ ರೀತಿ ಇದೆ. ತುಂಬ ಚಿಕ್ಕ ದೇವಸ್ಥಾನ ಆದ್ರೂ ತಾಯಿ ನೋಡಿಬಿಟ್ಟೆ ಹೋಗೋದು. ಅದಕ್ಕೆ ತಾಯಿಗೆ ಇವರೆಲ್ಲ ಅಕ್ಕ ತಂಗಿರು ಅಂತ ಹೇಳ್ತಾರೆ. ಅಂದರೆ ಇಲ್ಲಿರೋ ದೇವಸ್ಥಾನಗಳು ಬಂದು ಗಂಗಮ್ಮ ದೇವಸ್ಥಾನ, ಆಮೇಲೆ ಮಯಸ್ರಮ್ಮನ ದೇವಸ್ಥಾನ, ಆಮೇಲೆ ಮೂರು ಮಂಕಳಮ್ಮನ ದೇವಸ್ಥಾನ, ಮಾರಮ್ಮನ ದೇವಸ್ಥಾನ, ಹಾಗೆ ಮಯಸ್ರಮ್ಮನ ದೇವಸ್ಥಾನ ಇವೆಲ್ಲ ಇದೆ. ಜೊತೆಗೆ ಭೀಮಪ್ಪ, ಆಂಜನೇಯ, ಎಲ್ಲಮ್ಮ ಇವು ಕೂಡ ಇದ್ದಾವೆ. ಅವನ್ನೆಲ್ಲನೂ ಕೂಡ ನೋಡಿಕೊಂಡೆ ಈ ತಾಯಿ ಹೊರಡೋದು. ನೋಡಿ, ಈಗ ಗಂಗಮ್ಮನ ದೇವಸ್ಥಾನ ಮುಗೀತು. ನಾನಿಲ್ಲಿ ನಿಮ್ಮ ದೇವ್ರನ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಮೂರು ಮಂಕಳಮ್ಮನ ದೇವಸ್ಥಾನ ಇದೆಯಂತೆ, ಅದನ್ನು ಕೂಡ ನೋಡಿದ್ದೀನಿ ನಾನು. ಈಗ ಅದನ್ನೆಲ್ಲ ತೆಗೆದಿದ್ದಾರಂತೆ, ಅದನ್ನೇನೋ ರಿಪೇರಿ ಮಾಡ್ತಾಯಿದ್ದಾರೆ. ಹಾಗಾಗಿ ದೇವ್ರನ್ನ ತೊಗೊಬಂದು ಇಲ್ಲಿ ಅಂಬೇಡ್ಕರ್ ಭವನ ಅಂತಿದೆ, ಅದರಲ್ಲಿ ಇಟ್ಟಿದ್ದಾರೆ. ಆದ್ದರಿಂದ ಅಲ್ಲಿಗೆ ಹೋಗಿ ನಿಲ್ತು, ದೇವಸ್ಥಾನದ ಹತ್ರ ಹೋಗಿಲ್ಲ, ಅಲ್ಲಿಗೆ ಹೋಗಿ ನಿಲ್ತು, ದೇವ್ರು ಇಲ್ಲಿದೆ ಅಂತೇಳ್ಬಿಟ್ಟು. ಇಲ್ಲಿ ಈ ಥರ ಕಳಶ ಏನೋ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ದೇವ್ರನ್ನೆಲ್ಲ ದೇವಸ್ಥಾನ ಎಲ್ಲ ರೆಡಿ ಆದಮೇಲೆ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ಅನಿಸುತ್ತೆ. ಇಲ್ಲೂ ಕೂಡ ಆರತಿ ಬೆಳಗಿ ತಾಯಿಗೂ ಮತ್ತೆ ಆರತಿ ಕೊಟ್ಟ ಮೇಲೇ ತಾಯಿ ಹೊರಡೋದು. ನೋಡಿ, ಇಲ್ಲಿ ಮತ್ತೆ ಹೊರಡ್ತಾ ಇದ್ದಾಳೆ. ಮತ್ತೆ ಸರ್ಕಲ್ಗೆ ಹೋದ್ವಿ. ಅಂದರೆ ಹೋಗೋ ಎಂಟ್ರೆನ್ಸಲ್ಲೇ ಇದ್ದಿದ್ದು ಈ ದೇವಸ್ಥಾನಗಳು. ಆದ್ರೂ ನೋಡದೆ ಹೋಗಿದ್ದಕ್ಕೆ ನಮಗೆ ಕೊಟ್ಟಂಥ ಪನಿಷ್ಮೆಂಟ್ ಇದು. ಈಗ ಮತ್ತೆ ಸರ್ಕಲ್ಗೆ ಹೋಗಿ ಸರ್ಕಲ್ನೆಲ್ಲ ಒಂದು 3 ರೌಂಡ್ ಹೊಡಿತಾಳೆ ನೋಡಿ. ಆ ಹುಡುಗರಿಗಂತೂ ಹಿಡ್ಕೊಳಕ್ಕಾಗಲೇ ಇಲ್ಲ ಪಾಪ. ಎಲ್ಲಿ ನಿಲ್ಲಿಸಿದ್ರೆ ಅಲ್ಲಿ ಆ ಅಂಕಲ್ ಬಂದು ದಾರನೆಲ್ಲ ರಿಪೇರಿ ಮಾಡ್ತಾಯಿದ್ರು. ಅಷ್ಟು ಟೈಟ್ ಮಾಡ್ತಾಯಿದ್ರು, ಏಕೆಂದರೆ ಇದು ಏನಾದರೂ ತೇರು ಕೆಳಗಡೆ ಕೆಳಗಡೆ ಬಿದ್ದುಬಿಟ್ಟದ್ದು ಅಂತ. ನೋಡಿ, ರೌಂಡ್ ತಿರುಗಿಸಿ ಮತ್ತೆ ಕರ್ಕೊಂಡು ಹೊರಟ್ಲು. ಎಲ್ಲಿಗೆ ಅಂತೀರಾ? ನಿನ್ನೆ ಬಂದು ಈ ತಾಯಿಗೆ ಊರು ಬಾಗಿಲಲ್ಲಿ ಗಂಗೆ ಪೂಜೆ ಹಾಗೆ ಈಕೆನ ರೆಡಿ ಮಾಡಿಕೊಂಡು ನಾವು ಮೆರವಣಿಗೆ ಕರ್ಕೊಂಡು ಹೋದ್ವಲ್ಲ, ಅದೇ ಪ್ಲೇಸಿಗೆ ತೊಗೊಂಡೋಗಿ ನಿಲ್ಲಿಸ್ತಾಳೀಗ. ಇಲ್ಲಿ ಬಲಿ ಕೊಡಬೇಕು ತಾಯಿಗೆ, ಆದ್ದರಿಂದ ಇಲ್ಲಿ ಕುಂಬಳಕಾಯಿ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಕುಂಬಳಕಾಯಿಂದ ಬಲಿ ಕೊಟ್ಟು ಆರತಿ ಮಾಡಿದಾದಮೇಲೆ ಈ ತಾಯಿ ಇಲ್ಲಿಂದ ಹೊರಡ್ತಾಳೆ. ಎಲ್ಲಿ ನಿಲ್ಲಿಸಿದ್ರೆ ಅಲ್ಲಿ ಹೆಂಗಸ್ರುಗಳು ಪಾಪ ಹಾಡುಗಳು ಹೇಳೋದು, ಡ್ಯಾನ್ಸುಗಳು ಮಾಡೋದು, ಆಮೇಲೆ ಈ ತಪ್ಪಟೆ ಹೊಡಿಯೋರಂತೂ ಫುಲ್ಲು ಜೋರಾಗಿ ಹೊಡಿಯೋದು. ಎಷ್ಟೆಷ್ಟು ಮಾಡಿದ್ರೂ ತಾಯಿ ಊರಿಂದ ಹೋಗಲೇ ಇಲ್ಲ.
ಆ ತಾಯಿಗೆ ಈ ಊರು ಅಂದರೆ ಅಷ್ಟಿಷ್ಟ, ಯಾಕೆಂದರೆ ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಅನಿಸುತ್ತೆ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನೋಡಿ, ಇಲ್ಲಿ ಪಾಪ ಅವರು ರಥ ಹೊತ್ಕೊಂಡಿದ್ರಲ್ಲ, ಅವರಿಗೆ ಪಾಪ ತುಂಬ ಸುಸ್ತಾಗ್ತಿತ್ತು. ಆದ್ದರಿಂದ ಎಲ್ಲರೂ ಜ್ಯೂಸು ನೀರು ಎಲ್ಲ ಕೊಡ್ತಿದ್ದಾರೆ. ನೋಡಿ, ಈಗ ತಾಯಿಗೆ ಕುಂಬಳಕಾಯಿಂದ ಆರತಿ ಮಾಡಿ ಬಲಿ ಕೊಡ್ತಾರೆ. ಆಮೇಲೆ ಕರ್ಪೂರ ಬೆಳಗಿ ಆರತಿ ಕೊಟ್ಟು ತಾಯಿನ ಕರ್ಕೊಂಡೋಗೋದು. ಹಾಗೆ ಅಲ್ಲಿ ಕುಣಿತಾ ಇದ್ದಿದ್ದು ಸುಶೀಲಕ್ಕ ಅಂತ. ಈ ಅಕ್ಕನಿಗೆ ಯಾವುದೇ ದೇವ್ರು ಕರ್ಕೊಬಂದ್ರೂ ಚೆನ್ನಾಗಿ ಡ್ಯಾನ್ಸು ಹಾಡುಗಳು ಎಲ್ಲ ಹೇಳ್ತಾರೆ. ಆದ್ದರಿಂದ ಯಾವುದೇ ದೇವ್ರು ಬಂದ್ರೂ ಆ ಅಕ್ಕನ ಯಾರೂ ಬಿಡಲ್ಲ. ಹಾಗೆ ಟ್ರಾಕ್ಟ್ರಲ್ಲಿ ಕೂರಿಸ್ಕೊಳ್ಳೋಕ್ಕೂ ಅಷ್ಟೇ ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ, ಯಾಕೆಂದರೆ ಅಕ್ಕ ಅಷ್ಟು ಫನ್ ಮಾಡ್ತಾರೆ. ಆದ್ದರಿಂದ ಸುಶೀಲಕ್ಕ ಬನ್ನಿ, ಸುಶೀಲಕ್ಕ ಬನ್ನಿ ಅಂತ ಇರ್ತೀವಿ. ನೋಡಿ, ಈಗ ಮತ್ತೆ ಹಿಂದಕ್ಕೆ ತಿರುಗಿಸ್ಕೊಂಡು ಹೋಗೋಣ ಅಂತ ಟ್ರೈ ಮಾಡಿದ್ರು, ಆಗಲೇ ಇಲ್ಲ. ನಿನ್ನೆ ಯಾವ ರೀತಿ ಮೆರವಣಿಗೆ ಕರ್ಕೊಂಡೋಗಿದ್ವೋ ಅದೇ ರೋಡಲ್ಲಿ ಹೊರಟ್ಲು. ಎಲ್ಲೆಲ್ಲಿ ಹೋಗ್ತಾಳೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಟರ್ನಾಗಿ ಸ್ಟಾರ್ಟ್ ಮಾಡಿದ್ಲು ಓಡಲಿಕ್ಕೆ. ಇವರು ತುಂಬ ಪಾಪ ಟ್ರೈ ಮಾಡಿದ್ರು, ಆದರೂ ತಿರುಗಲೇ ಇಲ್ಲ. ಹಾಗಾಗಿ ನಾನು ಈ ತಾಯಿನ ನಂಬೋದು. ಅಷ್ಟು ಚಿಕ್ಕ ಚಿಕ್ಕ ಹುಡುಗರಿಗೆಲ್ಲ ಏನು ಗೊತ್ತಾಗುತ್ತೆ ನಾವು ಈ ರೀತಿ ತಿರುಗಿಸ್ಬೇಕು ಎಲ್ಲ ಅಂತ ಅನ್ಕೋಬೋದು. ಇವ್ರು ನಿಂತಿರೋರೇ ತಿರುಗಿಸ್ತಾರೆ ಅಂತ, ಆದರೆ ತಿರುಗಿಸಲ್ಲ, ಆ ರೀತಿ ಆಗುತ್ತೆ. ಅದೇ ರೀತಿ ಇಲ್ಲಿ ನಾನು ವಿಡಿಯೋಗಳು ಮಾಡ್ಕೊತಾ ಇದ್ದೀನಿ. ಆದರೆ ಯಾವುದೇ ಹೆಂಗಸ್ರು ಕಾಣಿಸಿದ್ರು ಮಾಡ್ಕೊಳ್ಳಮ್ಮ ಪರವಾಗಿಲ್ಲ ನಾನು ಬರ್ತೀನಿ ಅಂತ ಹೇಳೋ ಅಂಥ ಜನ ಇವರು. ಅದಕ್ಕೆ ಹಳ್ಳಿ ಜನ ಅನ್ನೋದು. ಹಳ್ಳಿ ಜನ ಎಷ್ಟು ಮುಗ್ಧರು ಅಂದರೆ ನಾನು ಮಾಡ್ಕೊತಿರೋ ಏನೇ ಕೆಲಸಕ್ಕೂ ಕೂಡ ಸಪೋರ್ಟ್ ಮಾಡ್ತಾರೆ. ಮಾಡ್ಕೋ ಪರವಾಗಿಲ್ಲ, ಚೆನ್ನಾಗಿ ವಿಡಿಯೋ ಮಾಡು, ನಾವು ಎಲ್ಲ ಕಾಣ್ತೀವಿ ಅಂತ ಹೇಳ್ತಾರೆ. ಆದ್ದರಿಂದ ನನಗೆ ಈ ಊರು ಅಂದರೆ ತುಂಬಾ ಇಷ್ಟ. ಈಗ ಮತ್ತೊಂದು ಗಂಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ನಾನು ಈ ದೇವಸ್ಥಾನನ ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು. ನೋಡಿ, ಇಲ್ಲಿ ಬಂದು ಬಾಗಿಲಿಗೆ ನಿಂತ್ಕೊಂಡ್ಬಿಟ್ಲು. ಸ್ವಲ್ಪನೂ ಆ ಕಡೆ ಈ ಕಡೆ ಕದಲದೆ ಬಂದು ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ಆ ತಾಯಿಗೆ ಆರತಿ ಮಾಡಿದಾದಮೇಲೆ ಈ ತಾಯಿಗೂ ಕೊಡಬೇಕು, ಅವಾಗೇನೆ ತಾಯಿ ಕದ್ಲದು. ಇಲ್ಲೆಲ್ಲೇ ದೇವಸ್ಥಾನ ಇದೆ ಅಂತ ಹೆಂಗೆ ಗೊತ್ತಾಗುತ್ತೋ, ಯಾವ್ಯಾವುದೋ ಮೂಲೆಯಲ್ಲಿ ಸೇರಿಸ್ಕೊಂಡು ಸೇರಿಸ್ಕೊಂಡು ಕರ್ಕೊಂಡು ಹೊರ್ಟೋಗ್ಬಿಡ್ತಾಳೆ. ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇದು ಗಂಗಮ್ಮನ ದೇವಸ್ಥಾನ. ಈ ತಾಯಿ ಕೂಡ ತುಂಬ ಚೆನ್ನಾಗಿದೆ. ತುಂಬ ಚಿಕ್ಕ ದೇವಸ್ಥಾನ, ಆದರೆ ಎಷ್ಟು ಚೆನ್ನಾಗಿದೆ ನೋಡಿ.
ಈಗ ಭೀಮಪ್ಪನ ದೇವಸ್ಥಾನಕ್ಕೆ ಕರ್ಕೊಬಂದರು. ಇಲ್ಲಿ ಆಂಜನೇಯ ದೇವಸ್ಥಾನ, ಭೀಮಪ್ಪನ ದೇವಸ್ಥಾನ ಎರಡೂ ಇದೆ ನೋಡಿ. ಕರ್ಕೊಬಂದಿದ್ದ ಹತ್ರ ಎಲ್ಲ ಹಾಡುಗಳು ಹೇಳೋದು ಸುಶೀಲಕ್ಕನ ಕೆಲಸ. ಇಲ್ಲೂ ಕೂಡ ಆರತಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲೇ ದೇವಸ್ಥಾನ ಇದೆ, ಆದರೆ ಇಲ್ಲಿ ಹೋಗಲ್ಲ. ಮತ್ತೆ ಈ ಭೀಮಪ್ಪನ ದೇವಸ್ಥಾನದಿಂದ ಹಿಂದೆಯಿಂದ ಹೋಗ್ತಾಳೆ. ಯಾಕೆಂದರೆ ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಊರಿನ ಆಚೆನೇ ಇದೆ ಅಂತ ಹೇಳ್ಬೋದು. ಅಲ್ಲಿ ಯಾವುದೇ ಮನೆ ಇಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಹಂಗೆ ಬರಬೇಕು ಅಂದರೆ ಅಲ್ಲೇ ಬಂದು ಹಂಗೆ ಬಂದುಬಿಡ್ಬೋದಾಗಿತ್ತು, ಆದರೆ ಇಲ್ಲ, ಸುತ್ತಿಸ್ಕೊಂಡೋಗಿ ಲಾಸ್ಟಲ್ಲಿರೋ ದೇವಸ್ಥಾನನೂ ಕೂಡ ನೋಡಿಕೊಂಡು ಆರತಿ ಬೆಳಗಿಸ್ಕೊಂಡೇ ಕರ್ಕೊಂಬರೋದು. ಇದು ಮಯಸ್ರಮ್ಮನ ದೇವಸ್ಥಾನ. ನಾನು ಇದನ್ನು ಇದೇ ಫಸ್ಟ್ ಟೈಮ್ ನಾನು ಕೂಡ ನೋಡಿರೋದು. ಒಂದು ಸರ್ತಿ ನೋಡಿದ್ದೀನಿ, ಆದರೆ ಒಳಗಡೆ ಇನ್ನೂ ನೋಡಿಲ್ಲ. ಈ ಸರ್ತಿನೂ ಒಳಗಡೆ ನೋಡೋಕ್ಕಾಗಿಲ್ಲ, ಯಾಕೆಂದರೆ ಬೀಗ ಹಾಕಿದ್ರು. ಈಗ ಇಲ್ಲಿಂದ ಬರ್ತಾ ಇದ್ದೀವಿ. ಈಗ ಮತ್ತೆ ನೋಡಿ ಭೀಮಪ್ಪನ ದೇವಸ್ಥಾನ ಹತ್ರಕ್ಕೆ ಬರ್ತೀವಿ, ಯಾಕೆಂದರೆ ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅದು ಮಾರಮ್ಮ. ಇಲ್ಲಿ ಕಲ್ಲಿದೆಯಾ ಮುಳ್ಳಿದೆಯಾ ಏನೂ ಇಲ್ಲ, ಹೋಗ್ತಾ ಇರ್ತಾಳೆ, ನಾವು ಅವರಿದ್ದೇ ಓಡ್ತಾ ಇರಬೇಕು. ಪಾಪ ಇವರು ಹೊತ್ಕೊಂಡಿದ್ದವರಂತೂ ಪಾಪ ಎಷ್ಟು ಮುಳ್ಳು ಕಲ್ಲು ತುಳಿದ್ರೋ ಏನೋ. ನೋಡಿ ಇಲ್ಲಿ ಎಲ್ಲಮ್ಮ ದೇವಸ್ಥಾನ ಇದೆಯಂತೆ, ಅಲ್ಲಿ ಹೋಗೋಕ್ಕೆ ಪ್ಲೇಸ್ ಇಲ್ಲ, ಆದ್ದರಿಂದ ಅಲ್ಲೇನೆ ನಮಸ್ಕಾರ ಹಾಕ್ಕೊಂಡು ಹೊರಟರು. ಈಗ ಮಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ ಈಗ ಮಾರಮ್ಮ ದೇವಸ್ಥಾನ ಇದೆ, ಭೀಮಪ್ಪನ ದೇವಸ್ಥಾನ. ಅದರಿಂದನೇ ಹೇಳಿದ್ದು, ಸ್ವಲ್ಪನೇ ದೂರ ಇರೋದು, ಆದರೆ ಹಿಂಗೆ ಬರಲಿಲ್ಲ, ಸುತ್ತ ಹಾಕ್ಕೊಂಡು ಹೋಯ್ತು. ಅದಕ್ಕೆ ಈ ದೇವ್ರನ್ನ ತುಂಬಾ ನಂಬ್ತೀನಿ ನಾನು. ಹಾಗೆ ನಿಮಗೆ ಮಾರಮ್ಮನ ದೇವಸ್ಥಾನ ಮುಂದೆ ಯಾವತ್ತಾದ್ರು ತೋರಿಸ್ತೀನಿ. ಅದನ್ನು ಕೂಡ ತಾಯಿ ಚೌಡೇಶ್ವರಿ ಥರನೇ ಇದೆ, ಅದೇ ರೀತಿ ಹೈಟು ವೆಯ್ಟು ಕಲ್ಲರು ಎಲ್ಲ ಅದೇ ರೀತಿ ಮಾಡಿದ್ದಾರೆ. ಅದರಿಂದ ಮುಂದೆ ಒಂದಿನ ತೋರಿಸ್ತೀನಿ. ಇಲ್ಲಿ ಈಗ ನಮ್ಮ ಮನೆ ಹತ್ರ ಬಂದಿದ್ದಾರೆ. ಇಲ್ಲೇ ಲಾಸ್ಟ್ ಪೂಜೆ. ಇಲ್ಲಿ ನಿಂಬೆಹಣ್ಣನ್ನ ಬೆಳಗಿ ಪೂಜೆನ ಮುಗಿಸ್ತಾರೆ. ಇಲ್ಲಿಂದ ತಾಯಿ ಮತ್ತೆ ಹೊರಡ್ತಾಳೆ ನೋಡಿ. ಲಾಸ್ಟ್ ಎಂಡ್ವರೆಗೂ ನಿಲ್ಲೋದೇ ಇಲ್ಲ, ಅಷ್ಟು ಫಾಸ್ಟಾಗಿ ಹೊರಟ್ಬಿಡ್ತಾಳೆ. ಅಲ್ಲಲ್ಲಿ ಸ್ಟಾಪ್ ಮಾಡೋದು ಏನು ಮಾಡಲ್ಲ. ಇಲ್ಲಿ ಪೂಜೆ ಮುಗೀತಾ ನೆಕ್ಸ್ಟು ಇನ್ನು ಟ್ರಾಕ್ಟ್ರ್ ಎಲ್ಲಿದೆಯೋ ಅಲ್ಲೇ ನಿಲ್ಲೋದು. ಅದಿವರೆಗೂ ಆರಾಮಾಗಿ ಹೊರಟೋಗ್ಬಿಡ್ತಾಳೆ. ಈಗ ನೋಡಿ, ಇಲ್ಲಿ ಪೂಜೆ ಎಲ್ಲ ಮುಗೀತು. ಈಗ ತಾಯಿನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿಂದ ಹೊರಟ್ರೆ ತಾಯಿ ಟ್ರಾಕ್ಟರ್ ಹತ್ರನೇ ನಿಲ್ಲೋದು. ಆ ಟ್ರಾಕ್ಟರ್ ಹತ್ರ ಹೋಗಿದ್ದಾದಮೇಲೆ ಲಾಸ್ಟ್ ಮಡ್ಲಕ್ಕಿ ಹಾಕ್ತಾರೆ. ಆ ಮಡ್ಲಕ್ಕಿ ಹಾಕ್ಕೊಂಡು ತಾಯಿನ ಟ್ರಾಕ್ಟ್ರಲ್ಲಿ ಕೂರಿಸ್ಕೊಂಡು ಹೊರಡ್ತೀವಿ. ಹಾಗೆ ನಾನಿವತ್ತು ಸ್ವಲ್ಪ ತಾಯಿ ಬಗ್ಗೆ ಹೇಳ್ತೀನಿ. ಈ ದೇವಸ್ಥಾನ ಬಂದು ತುಂಬ ಚಿಕ್ಕ ದೇವಸ್ಥಾನ. ಆಗ ಸ್ವಲ್ಪ ಭಕ್ತಾದಿಗಳು ಕಡಿಮೆನೇ ಬರ್ತಾ ಇದ್ದಿದ್ದು. ಅಂದರೆ ಗೊತ್ತಿರೋರು, ಈಗ ನಾವು ಕುಲದವರಲ್ವ, ಆ ಥರ ಬರ್ತಾ ಇದ್ದಿದ್ದು. ಬೇರೆಯವರು ಯಾರೂ ಬರ್ತಾ ಇರಲಿಲ್ಲ. ಆಮೇಲೆ ತುಂಬ ಚಿಕ್ಕದಾಗಿದ್ದರಿಂದ ಎಲ್ಲರೂ ಕೂಡ ದೊಡ್ಡವರೆಲ್ಲ ಸೇರಿಕೊಂಡು, ಅಂದರೆ ಆ ಊರಿನ ಜನ, ನಮ್ಮೂರಿನ ಜನ, ಹಾಗೆ ಇನ್ನೂ ಭಕ್ತಾದಿಗಳೆಲ್ಲ ಇರ್ತಾರಲ್ಲ, ಅವರುಗಳೆಲ್ಲ ಸ್ವಲ್ಪ ಅಮೌಂಟೆಲ್ಲ ಕಲೆಕ್ಟ್ ಮಾಡಿಕೊಂಡು ದೇವಸ್ಥಾನನ ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡ್ರಂತೆ. ಆವಾಗ ಸ್ವಲ್ಪ ಎಲ್ಲ ಪೇಂಟಿಂಗು ಎಲ್ಲ ಹೊಡೆದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಒಂದೆರಡು ರೂಮು ಎಲ್ಲ ಕಟ್ಕೊಂಡು ದೇವಸ್ಥಾನನ ಸ್ವಲ್ಪ ಇಂಪ್ರೂವ್ ಮಾಡಿದ್ರಂತೆ. ಆಗ ತಾಯಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಆವಾಗಿಂದ ತುಂಬಾ ಎಲ್ಲ ಭಕ್ತಾದಿಗಳ ಮೇಲೆ ಭಕ್ತಿಯಿಂದ ಅವರ ಅಂದ್ಕೊಂಡಿದ್ದನ್ನೆಲ್ಲ ಪೂರೈಸ್ತಾ ಬಂದಳು. ಆವಾಗಿಂದ ನೋಡಿ ದೇವಸ್ಥಾನ ಎಷ್ಟು ದೊಡ್ಡದಾಗೋಯ್ತು ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ಬಂದಾಗೂ ಕೂಡ ತುಂಬ ಚಿಕ್ಕದಾಗೇ ಇತ್ತು. ನಾನು ಬರೋಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ರಿಪೇರಿ ಎಲ್ಲ ಮಾಡಿಸ್ಬಿಟ್ಟಿದ್ರು. ಅಂದರೆ ಈ 13 ವರ್ಷದ ಹಿಂದೆಯೇ ಈ ದೇವಸ್ಥಾನ ಎಲ್ಲ ರಿಪೇರಿ ಮಾಡಿಸ್ಬಿಟ್ಟಿದ್ರು. ಆಮೇಲೆ ಬರ್ತಾ ಬರ್ತಾ ಎಷ್ಟು ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಈಗ ದೇವಸ್ಥಾನ ಅಷ್ಟು ದೊಡ್ಡದಾಗೋಗಿದೆ. ಆ ತಾಯಿ ಪವಾಡ ಒಂದೊಂದು ಒಂದೊಂದೇ ಹೊರಗಡೆ ಬರ್ತಾ ಬಂತು. ಒಂದು ಸ್ಟೋರಿ ಹೇಳ್ತೀನಿ, ಇದು ನನಗಾಗಿರೋವಂಥ ಸ್ಟೋರಿ. ನಾನು ತುಂಬ ದಿನಗಳಿಂದ ಅಂದ್ಕೊತಾನೇ ಇದ್ದೆ, ನಾನು ಒಂದು ಮನೆ ಕಟ್ಟಬೇಕು, ಎಲ್ಲರ ಥರ ನಾನು ಇರಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಆಗ್ತಾನೇ ಇರಲಿಲ್ಲ. ಏನೇ ಮಾಡೋಕ್ಕೋದ್ರೂ ಪ್ರಾಬ್ಲಮ್ಸು ಸ್ಟಾರ್ಟ್ ಆಗ್ತಾನೇ ಇತ್ತು. ಅಂದ್ಕೊಂಡಿದ್ದೆಲ್ಲ ಮತ್ತೆ ಮತ್ತೆ ನಿಲ್ತಾನೇ ಇತ್ತು. ಆಗ ಏನು ಮಾಡಬೇಕು ಅಂತ ಗೊತ್ತಾಗದೇ ಇರುವಾಗ ಮಾವ ಹೇಳಿದ್ರು, ಒಂದು ಸರ್ತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಸರಿ ಅಂತ ಹೋದ್ವಿ. ಹೋಗಿದ್ದಾದಮೇಲೆ ಅಲ್ಲಿ ಪುರೋಹಿತನ ಕೇಳಿದೆ ನಾನು, ಯಾರಾದರೂ ನಮಗೆ ಜಾತಕ ಏನಾದರೂ ಹೇಳ್ತಾರಾ ಅಂತ. ಹೇಳ್ತಾರಮ್ಮ, ಹೇಳಲ್ಲ ಅಂತೇನಿಲ್ಲ, ಆದರೆ ಯಾಕೆ ಅಲ್ಲಿ ಜಾತಕ ಎಲ್ಲ ಕೇಳ್ತೀಯ, ನಿನಗೆ 10 ನಿಮಿಷ ದೇವಸ್ಥಾನ ಬಿಟ್ಕೊಡ್ತೀನಿ, ಕುತ್ಕೊಂಡು ನಿನ್ನ ಬಾಧೆ ಏನಿದೆಯೋ ಅದನ್ನೆಲ್ಲ ತಾಯಿ ಹತ್ರ ಹೇಳ್ಕೊ, ಅದು ಖಂಡಿತ ನಿನಗೆ ಒಳ್ಳೆಯದಾದರೆ ನೆರವೇರಿಸೇ ನೆರವೇರಿಸ್ತಾಳೆ. ನೀನು ಅಂದ್ಕೊಂಡಿರೋ ಕೆಲಸ ಅದು ಒಳ್ಳೆ ಥರ ಇದ್ದರೆ ತಾಯಿ ಖಂಡಿತವಾಗ್ಲೂ ನೆರವೇರಿಸ್ತಾಳೆ. ಬೇರೆಯವ್ರಿಗೆ ಪ್ರಾಬ್ಲಮ್ ಮಾಡೋಂಗಿದ್ರೆ ಅದು ಯಾವುದೇ ಕಾರಣಕ್ಕೂ ತಾಯಿ ಮಾಡಿಕೊಡಲ್ಲ. ಆದ್ದರಿಂದ ಒಂದು 10 ನಿಮಿಷ ನಿಮಗೆ ಟೈಮ್ ಕೊಡ್ತೀನಿ, ಕೂತ್ಕೊಂಡು ತಾಯಿ ಹತ್ರ ಬೇಡ್ಕೊ ಅಂತ ಹೇಳಿದ್ರು. ಸರಿ ಅಂತ ಪೂಜೆ ಎಲ್ಲ ಮುಗಿದ್ಮೇಲೆ ಒಂದು 10 ನಿಮಿಷ ಕೂತ್ಕೊಂಡು ತಾಯಿನ ಬೇಡ್ಕೊಂಡೆ ನಾನು. ಯಾರೂ ಇರಲಿಲ್ಲ, ನಾನೊಬ್ಬಳು ಮಾತ್ರ ದೇವಸ್ಥಾನದಲ್ಲಿ ಕೂತ್ಕೊಂಡು 10 ನಿಮಿಷ ನನ್ನ ಮನಸಾರೆ ತಾಯಿ ಹತ್ರ ಕೇಳಿಕೊಂಡೆ, ದಯವಿಟ್ಟು ನನಗೊಂದು ಮನೆ ಮಾಡಿಕೊಡು ಅಂತ. ಆ ತಾಯಿ ಅಂದ್ಕೊಂಡಿದ್ದನ್ನು ಖಂಡಿತವಾಗ್ಲೂ ಮಾಡಿಕೊಟ್ಲು ನನಗೆ. ಇವತ್ತು ನಾನು ನನ್ನ ಸ್ವಂತ ಮನೆಯಲ್ಲಿ ಜೀವನ ಮಾಡ್ತಾಯಿದ್ದೀನಿ. ಆದ್ದರಿಂದ ಈ ತಾಯಿ ಬಗ್ಗೆ ನನಗೆ ತುಂಬಾ ಗೌರವ ಅಂತ ಹೇಳ್ಬೋದು. ನಾನು ಅಂದ್ಕೊಂಡಿರೋದೆಲ್ಲ ಖಂಡಿತವಾಗ್ಲೂ ಆಗಿದೆ, ಆದ್ದರಿಂದ ಹೇಳ್ತಿದ್ದೀನಿ. ನಾವಿವಾಗ ದೇವ್ರನ್ನ ಕರ್ಕೊಂಡು ಬಂದ್ವಿ. ಅಂದರೆ ಅಲ್ಲಿ ಟ್ರಾಕ್ಟ್ರಿಗೆ ಹತ್ತಕ್ಕೂ ಮುಂಚೆ ಲಾಸ್ಟಾಗಿ ಒಂದು ಮಡ್ಲಕ್ಕಿ ಕಟ್ತಾರೆ, ಅದು ಲಾಸ್ಟ್ ಮಡ್ಲಕ್ಕಿ. ದೇವ್ರಿಗೆ ಮಡ್ಲಕ್ಕಿ ಕಟ್ಕೊಂಡಾದಮೇಲೆ ಟ್ರಾಕ್ಟ್ರ್ ಹತ್ಕೊಂಡು ಬಂದ್ವಿ. ಈಗ ವಿದುರಾಶ್ವತ್ಥದಲ್ಲಿ ನಿಲ್ಲಿಸಿ ಅಲ್ಲಿ ಕೂಡ ಪೂಜೆ ಮುಗಿಸ್ಕೊಂಡಾದಮೇಲೆ ಈಗ ಊರಿಗೆ ಬಂದಿದ್ದೀವಿ, ಅಂದರೆ ಕೊಡಪಿಗೆ ಬಂದಿದ್ದೀವಿ. ಅಲ್ಲೂ ಕೂಡ ಊರಾಚೆನೇ ದೇವ್ರಿಗೆ ಪೂಜೆ ಮಾಡಿಕೊಂಡು ಹೊರಡ್ತೀವಿ. ನೋಡಿ, ಈಗ ದೇವ್ರನ್ನ ಇಳಿಸ್ಕೊಂಡಿದ್ದಾಯಿತು. ಈಗ ದೇವ್ರನ್ನ ಕರ್ಕೊಂಡೋಗಿ ತಾಯಿ ದೇವಸ್ಥಾನಕ್ಕೆ ಬಿಡಬೇಕು. ಇವಾಗ ನೋಡಿ ಫುಲ್ ಎಂಜಾಯ್ ಮಾಡ್ತೀರ ನೀವು, ಅಷ್ಟು ಚೆನ್ನಾಗಿರುತ್ತೆ. ಬಂದಿರೋ ಹೆಂಗಸು ಪ್ರತಿಯೊಬ್ಬರೂ ಕೂಡ ಡ್ಯಾನ್ಸ್ ಮಾಡ್ತಾರೆ. ಇಲ್ಲಿಂದ ಸ್ಟಾರ್ಟು. ನಾನೊಂದು ಸ್ವಲ್ಪ ಮ್ಯೂಸಿಕ್ನ ಹೋಲ್ಡ್ ಮಾಡಿದ್ದೀನಿ ಇಲ್ಲಿ. ಇನ್ನೊಂದು ಸ್ವಲ್ಪ ಹೊತ್ತು ಮ್ಯೂಸಿಕ್ನ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿಂದ ಒಂದು ಸ್ವಲ್ಪ ಹೊತ್ತು ನಾನು ಮಾತಾಡಲ್ಲ, ನೀವು ಈ ಡ್ಯಾನ್ಸ್ ಜೊತೆ ಎಂಜಾಯ್ ಮಾಡಿ.
ಇಲ್ಲಿ ಒಬ್ಬ ಚಿಕ್ಕ ಹುಡುಗ ಬೇರೆ ಸಿಕ್ಬಿಟ್ಟ. ಆ ಹುಡುಗ ತುಂಬ ಚೆನ್ನಾಗಿ ತಪ್ಪಟೆ ಹೊಡಿತಾ ಇದ್ದ. ಆ ಪುರೋಹಿತರೆ ನೋಡಿ ಆ ಹುಡುಗನ ಕರ್ಕೊಬಂದ್ಬಿಟ್ರು. ಈ ಹೆಂಗಸ್ರುಗಳು ನೋಡಿ ಹೆಂಗೆ ಕುಣಿದ್ರು ಅಂದರೆ ಫುಲ್ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಮನೆಯಲ್ಲಿರೋ ಕಷ್ಟಗಳನ್ನೆಲ್ಲ ಮರೆತು ತಾಯಿನ ಸಂತೋಷವಾಗಿ ಕಳಿಸ್ಕೊಟ್ವಿ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಳಿಸಿದ್ರು ಅಂದರೆ ಫುಲ್ ಬಂದಿರೋರೆಲ್ಲ ಎಂಜಾಯ್ ಮಾಡಿದ್ರು, ಅಷ್ಟು ಚೆನ್ನಾಗಿತ್ತು. ಅವ್ರ ಮನಸ್ಸಲ್ಲಿರೋ ಕಷ್ಟಗಳು ಏನೇನಿದೆಯೋ ಅದೆಲ್ಲ ಮರ್ತೋಗಿ ಫುಲ್ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಆ ಹುಡುಗ ಅಂತೂ ತುಂಬ ಚೆನ್ನಾಗಿ ಹೊಡೆದ. ಹೋಗೋಷ್ಟ್ರೊಳಗಡೆ ಅವನಿಗೇನಿಲ್ಲ ಅಂದ್ರೆ ಒಂದು 2-3 ಸಾವಿರ ರೂಪಾಯಿ ದುಡ್ಡೇ ಸಂಪಾದನೆ ಮಾಡ್ಕೊಂಡ ಅನಿಸುತ್ತೆ. ಅಷ್ಟು ಚೆನ್ನಾಗಿ ಎಲ್ಲರೂ ಹೊಡೆದಿದ್ದಕ್ಕೆ ಖುಷಿಪಟ್ಟು ಕೊಟ್ಟರು. ನೋಡಿ, ಇಲ್ಲಿ ನಾನು ಕೂಡ ನಿಮ್ಮ ಜೊತೆ ಒಂದ್ಸಲ ಅದು ಕಾಣಿಸ್ಕೊಳ್ಳೋಣ ಅಂತ ಕಾಣಿಸ್ಕೊತಿದ್ದೀನಿ. ನನ್ನ ಕರ್ಕೊಂಡೋಗಿ ಕೂರಿಸ್ಕೊಂಡಿದ್ರು ಅಲ್ಲಿ ಡ್ಯಾನ್ಸ್ ಮಾಡು ಅಂತ. ಆದರೆ ನಂಗೆ ಡ್ಯಾನ್ಸ್ ಅಂದರೆ ಬರೋದೇ ಇಲ್ಲ. ಬಂದಿರೋರೆಲ್ಲ ಕರ್ಕೊಂಡೋಗಿ ಕುಣಿಸಿದ್ರು. ಅಷ್ಟು ಚೆನ್ನಾಗಿತ್ತು. ಅದಕ್ಕೆ ನಾನು ಈ ತಾಯಿ ಹೋಗ್ಬೇಕಾದ್ರೆ ಕರ್ಕೊಂಡೋಗ್ಬಿಡೋಕ್ಕೆ ಇಷ್ಟಪಡ್ತೀನಿ. ನಿನ್ನೆನೇ ಮಕ್ಕಳು, ಹಸ್ಬೆಂಡು ಎಲ್ಲ ಊರಿಗೆ ಹೊರಟ್ಬಿಟ್ಟಿದ್ರು. ಆದರೆ ನಾನು ಮಾತ್ರ ಇಲ್ಲೇ ಇದ್ದೆ. ಬನ್ನಿ, ಈಗ ಆಲ್ಮೋಸ್ಟ್ ಆಲು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಈಗ ತಾಯಿನ ಒಳಗಡೆ ಕರ್ಕೊಂಡೋಗ್ಬೇಕು. ನೋಡಿ, ಒಳಗಡೆ ಹೋಗಲ್ವಂತೆ. ಇಲ್ಲಿ ಒಂದು 10 ನಿಮಿಷ ಆಟ ಆಡಿಸ್ತಾಳೆ. ಅವರು ಕಾಯಿ ಹೊಡಿಯೋದು, ಆರತಿ ಬೆಳಗೋದು, ತಪ್ಪಟೆ ಹೊಡಿಯೋದು, ಇವರೆಲ್ಲ ಡ್ಯಾನ್ಸುಗಳು ಮಾಡೋದು, ಏನೇ ಮಾಡಿದ್ರೂ ಹೋಗ್ತಿಲ್ಲ. ಒಂದು 5ರಿಂದ 10 ನಿಮಿಷ ಇಲ್ಲೇ ಸುತ್ತಾಡ್ತಾ ಇದ್ಲು. ನಿಮಗೆ ತಾಯಿ ಒಳಗಡೆ ಹೋಗೋದನ್ನ ಕೂಡ ತೋರಿಸ್ತೀನಿ. ಓಡಾಡೋಕ್ಕೆ ಜಾಗ ಇಲ್ಲ ನೋಡಿ, ನಮ್ಮೂರಿನ ಜನನೇ ಇಷ್ಟು ಜನ ಬಂದಿದ್ದೀವಿ. ಅದಕ್ಕೆ ತಾಯಿಗೆ ನಮ್ಮೂರು ಅಂದರೆ ತುಂಬ ಇಷ್ಟ. ಹಾಗೆ ಊರಿನ ಜನನೂ ಕೂಡ ಅಷ್ಟೇ, ತುಂಬ ಒಳ್ಳೆಯ ಜನ ಅಂತ ಹೇಳ್ಬೋದು. ತಾಯಿನ ಬಿಡೋದಕ್ಕೆ ಪ್ರತಿಯೊಬ್ಬರು ಎಲ್ಲ ಕೆಲಸಗಳನ್ನ ಬಿಟ್ಟು ಬಂದಿರ್ತಾರೆ. ಹಳ್ಳಿಯಲ್ಲಿ ಕೆಲಸಗಳು ತುಂಬಾ ಇರುತ್ತಲ್ಲ, ಹೊಲದ ಕೆಲಸ ಎಲ್ಲನೂ. ಆದರೆ ತಾಯಿಗೋಸ್ಕರ ಎಲ್ಲನೂ 3 ದಿನ ಏನೂ ಮಾಡ್ತಾ ಇರಲಿಲ್ಲ. ಎಲ್ಲರೂ ಕೂಡ ಊರಿನ ಜನ ದೇವಸ್ಥಾನದ ಹತ್ರನೇ ಇದ್ದರು ಅಂತ ಹೇಳ್ಬೋದು. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ಲರೂ ಕೂಡ, ಗಂಡಸರೆಲ್ಲ ದೊಡ್ಡ ದೊಡ್ಡ ಕೆಲಸಗಳು ಮಾಡಿಕೊಂಡ್ರೆ ಹೆಂಗಸರೆಲ್ಲ ಹೂ ಕಟ್ಟೋದು, ಹಾಗೆ ಆ ದೇವಸ್ಥಾನದ ಹತ್ರ ರೆಡಿ ಮಾಡೋದು, ಇದೆಲ್ಲ ಹೆಂಗಸ್ರುಗಳು ಮಾಡ್ತಾಯಿದ್ರು. ಆದ್ದರಿಂದ ಈ ದೇವ್ರು ಬಂದರೆ ತುಂಬಾ ಎಂಜಾಯ್ ಮಾಡ್ತೀವಿ ಅಂತ ಹೇಳ್ತೀನಿ. ಈಗ ದೇವಸ್ಥಾನಕ್ಕೆ ದೇವ್ರನ್ನ ಕರ್ಕೊಂಡೋಗೋಣ.
ಏನೋ ಒಂದು ಮಾಡಿ ತಾಯಿನ ಒಳಗಡೆ ಕರ್ಕೊಬಂದಾಯಿತು. ಈಗ ತಾಯಿನ ದೇವಸ್ಥಾನಕ್ಕೆ ಸೇರಿಸ್ಬೇಕು. ಹಾಗೆ ನೋಡಿ ಇಲ್ಲಿ ಮತ್ತೆ ಹೋಗಲ್ವಂತೆ, ಮತ್ತೆ ಹಠ ಮಾಡ್ತಿದ್ದಾಳೆ. ಇಷ್ಟು ಜನ ಇಟ್ಕೊಂಡ್ರು ಕೂಡ ತಳ್ಳು ಬಿಸಾಕ್ಬಿಡ್ತಾಳೆ. ಆದ್ದರಿಂದ ಆದಷ್ಟು ಜನ ಫುಲ್ ಹಿಡ್ಕೊಂಡು ಕರ್ಕೊಂಡು ಬಂದ್ಲು. ಅದಕ್ಕೋಸ್ಕರನೇ ಹೇಳಿದ್ದು ನಾನು, ಹೆಣ್ಮಗಳನ್ನ ತವ್ರ ಮನೆಯಿಂದ ಕಳಿಸ್ಕೊಟ್ಟಂಗೆ ಆಯಿತು ಅಂತ. ಸ್ವಲ್ಪ ಬೇಜಾರಿದ್ರೂ ಕಳಿಸ್ಲೇಬೇಕಲ್ವ, ಆ ರೀತಿ ಇತ್ತು. ಆದರೆ ತಾಯಿಗೆ ತವ್ರ ಮನೆ ಏನಲ್ಲ, ಇದೇ ಸ್ವಂತ ಮನೆ. ಆದರೆ ನಾನು ಊಹೆಯಲ್ಲಿ ಹಂಗೆ ಹೇಳ್ದೆ ಅಷ್ಟೇ. ನೋಡಿ ಇಲ್ಲಿ ದೇವಸ್ಥಾನದೆಲ್ಲ ಒಂದು ರೌಂಡ್ ಬಂದಾದಮೇಲೆ ತಾಯಿ ಶಾಂತಿ ಪಟ್ಕೊತಾಳೆ. ಆಗ ಇಲ್ಲಿ ಪೂಜೆ ಎಲ್ಲ ಒಂದು ಸರ್ತಿ ಮುಗಿಸ್ಕೊಂಡು ತಾಯಿನ ಒಳಗಡೆ ಕರ್ಕೊಂಡೋಗಿ ಗರ್ಭದ ಗುಡಿಗೆ ಸೇರಿಸ್ಬೇಕು. ಹಾಗೆ ಇಲ್ಲಿ ಒಂದು ಅಣ್ಣನ ತೋರಿಸ್ತೀನಿ, ಅವರು ಸೋಮಣ್ಣ ಅಂತ. ಅವರು ಕೂಡ ನಾನು ವಿಡಿಯೋ ಮಾಡ್ಕೊಳ್ತಿದ್ದೀನಿ ಅಣ್ಣ, ಯೂಟ್ಯೂಬಲ್ಲಿ ಹಾಕ್ತೀನಿ ಅಂದರೆ ಸಂತೋಷವಾಗಿ ಹಾಕ್ಕೊಳ್ಳಮ್ಮ, ನಾನು ಬರ್ತೀನಿ, ಏನು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ವಿಡಿಯೋ ಮಾಡಿಕೊಂಡ್ರು. ಅವರು ಕೂಡ ಈ ದೇವಸ್ಥಾನ ದೇವ್ರು ಬಂದಾಗಿಂದ ತುಂಬಾ ಕಷ್ಟಪಟ್ಟರು ಅಂತ ಹೇಳ್ಬೋದು. ಅವರೇನೆ ನಿಂತು ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಕುತ್ಕೊಂಡಿರೋದು ಮಾವ ಹಾಗೆ ಅವ್ರ ಫ್ರೆಂಡು. ಅಂದರೆ ಇವರೆಲ್ಲ ದೊಡ್ಡವರು, ಈಗ ತಾಯಿನ ಬಿಟ್ಟು ಹೋಗ್ಬೇಕಲ್ವ, ಬರಬೇಕಾದ್ರೂ ಎಷ್ಟು ಜವಾಬ್ದಾರಿಗಳಿರುತ್ತೋ ಮತ್ತು ಆ ತಾಯಿನ ಕಳಿಸ್ಕೊಡ್ಬೇಕಾದ್ರೂ ಅಷ್ಟೇ ಜವಾಬ್ದಾರಿಗಳಿರುತ್ತೆ. ಏನೇನು ಒಪ್ಸೋದಿರುತ್ತೋ ಅದೆಲ್ಲ ಕೂಡ ಒಪ್ಪಿಸಿ ಬರಬೇಕು. ಹಾಗೆ ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಯಾವ ಥರ ವಿಡಿಯೋಗಳು ಬೇಕು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ವಿಡಿಯೋನ ಲೈಕ್ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗೀತು. ತಾಯಿ ಕರ್ಕೊಬಂದು 3 ದಿನವೂ ಕೂಡ ಫುಲ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನೋಡಿ ಈಗ ಇದು ಲಾಸ್ಟ್ ದಿನ. ತಾಯಿನ ಕರ್ಕೊಬಂದು ತಾಯಿನ ತನ್ನ ಸ್ಥಾನಕ್ಕೆ ಸೇರಿಸ್ತಾ ಇದ್ದೀವಿ. ಇಲ್ಲಿ ಇಳಿಸಿದಾದಮೇಲೆ ಲಾಸ್ಟಲ್ಲಿ ತಾಯಿ ಕೆಳಗಡೆ ಇಳಿಸೋದಕ್ಕೆ ಮುಂಚೆ ಯಾರಾದರೂ ಏನಾದರೂ ಅಂದ್ಕೊಂಡಿದ್ರೆ ಈ ರಥದ ಕೆಳಗಡೆ ಒಂದು 3 ರೌಂಡು ಹೊಡಿತಾರೆ. ಅಂದರೆ ಏನಾದರೂ ಆಗಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ ಅವರು, ಈ ಥರ ಮಕ್ಕಳಾಗಿಲ್ಲ ಅಂದರೆ ಅಥವಾ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಜಮೀನ್ದು ಆ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅವರೆಲ್ಲ ಈ ರೀತಿ ತಾಯಿ ಕೆಳಗಡೆ ಒಂದು 3 ರೌಂಡು ಹೋಗಿ ಬರ್ತಾರೆ. ನಾನು ಕೂಡ ಹೋದೆ.
ಆದ್ದರಿಂದ ತೋರಿಸ್ತೀನಿ. ಇಲ್ಲಿ ಅತ್ತೆ ಕೂತ್ಕೊಂಡಿದ್ದಾರೆ ನೋಡಿ. ದೇವ್ರನ್ನ ಕೂಡ ಲಾಸ್ಟಲ್ಲಿ ಒಂದು ಸರ್ತಿ ತೋರಿಸ್ತೀನಿ. ಅಲ್ಲೊಂದು ಸ್ವಲ್ಪ ಪ್ಲೇಸ್ ಇದೆಯಲ್ಲ, ಅಲ್ಲೇ ಚಿಕ್ಕ ದೇವ್ರನ್ನ ತಗೊಬಂದು ಕೂರಿಸೋದು. ಅದು ಮೆರವಣಿಗೆ ದೇವರು, ಅದು ಮಾಮೂಲಿ ತಳದೇವರು. ಇದು ಅದರ ಅಕ್ಕಪಕ್ಕ 7 ಜನ ಕಾವಲುಗಾರರಿದ್ದಾರೆ. ಅಂದರೆ ಅವ್ರನ್ನ ದ್ವಾರಪಾಲಕರು ಅಂತಲೂ ಏನೋ ಅಂತಾರೆ. ಈಗ ಫುಲ್ ಎಂಜಾಯ್ ಮಾಡ್ತಿದ್ದಾರೆ. ಲಾಸ್ಟಲ್ಲಿ ಎಂಜಾಯ್ ಮಾಡಿ ದೇವ್ರನ್ನ ಕಳಿಸ್ಕೊಡ್ತಿದ್ದೀವಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಬಾಯ್.